ಕೇಳಕತ್ತೀನಿ ಅಂದಿಲ್ಲ.
ಹೌದೌದು.
ಮೂರು ವರ್ಷ ಅಲ್ಲ, ಮೂರು ತಿಂಗಳು ಎಲ್ಲಿದ್ಯಾ ತಂಗಿ? ಏನು ಮಾತಾಡಿಲ್ಲ.
ಹೌದು.
ನಿನಗೇನು ಚುಚ್ಚಿ ಮಾತಾಡಬೇಕು ಅನ್ನೋ ನನ್ನ ಉದ್ದೇಶ. ನಿಂದ ಒಬ್ರು ಹೋದ್ರೆ ನಂದೊಬ್ರು ಸರಿಯಾಳು ಸಕ್ಯಾಳು ನೋಡ್ಬೇಕ ಕೇಳ್ಬೇಕಂತ ನಾ ಎಲ್ಲ ಮಾಡಿದ ಕರೆ ಯಾರ್ ನಿನಕ ಲೈನೇ ಸಿಗಲಿಲ್ಲ.
ಹೌದು. ಹೌದು. ಚಿನ್ನ. ಹೌದು.
ಅದಕ್ಕೆ ಇವತ್ತು ಬಂದು ಪ್ರೀತಿಯಿಂದ ಬಂದು ನಿನ್ನ ಕೇಳಬೇಕಂತ ಕೂತಿನ ಕರೆ ಬೈಲಾಸಲ್ಲಿ ಹಿಂಗ ಮಾತು ತಿಂಗಳ ಯಾವ ಮೂಲ್ಯಾಗ ಕೂತಿದ್ದೆ ತಂಗಿ?
ಮೂರು ಮಾತಾಡಿದ್ರಿ.
ನಿನಗೊಂದು ಫೋನ್ ಸರ್ತಿ ಹತ್ತಲಿ ಹತ್ತಲಿಲ್ಲ, ನನ್ನ ನೆಟ್ವರ್ಕಿನ ಜಗಲಿಲ್ಲ ಅಂತ ಸಂದಿಗೆ ಬಂದು ಹಂಗ ಮಾತಾಡ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ಯಾಕೆ ನೀವು ಹ್ಯಾಂಗ ಗೊತ್ತಲ್ಲ, ಒತ್ತವ್ರನ್ನ ಕಂಡ ಸರಿದು ಸರಿಯವ್ರನ್ನ ಕಂಡ ಒತ್ತರಿ ನೀವು, ಹೌದಿಲ್ಲ?
ಹೆಂಗ್ರಿಪ್ಪ? ಹೌದು. ಬರೋಬ್ಬರಿ ಅದ.
ಆ ಅದಕ್ಕೆ ನೀವು ಹಿಂದೆ ಯಾವಾಗ ಒಳಗಾಗಿಲ್ಲ ಅಂದ್ರಲ್ಲ, ಆ ಒಳಗಾಗೋದು ಬೇಡ.
ಹೌದು. ಹೊರಗೆ ಹೋಗೋದು ಬೇಡ.
ಈ ಇವತ್ತಿನ ಇವತ್ತಿನ ಅಂತದ ಮಾತಾಡುವುದು ನಿನ್ನ ತಾಕತ್ತೈತ ಬಂದ್ರ ರಾತ್ರಿ ಕಾರ್ಯಕ್ರಮ ನನ್ನವಲ್ಲ, ಸಕ್ಕುಬಾಯಿ ಕಾರ್ಯಕ್ರಮ ಎಲ್ಲಿ ಬಾಗಲಕೋಟೆ ಜಿಲ್ಲಾ ಕಾರ್ಯಕ್ರಮ ಅದಾವ.
ಹೌದು. ಹೌದ್ರಿಪ್ಪ.
ನಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತೀನಿ, ನಿಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ.
ಹೌದು. ಹೌದು.
ಹೊತ್ತು ಒಂದು ಹತ್ತು ಗಂಟೆಗೆ ದುಡ್ಡು ಮಾಡೋಣ, ಆರು ಗಂಟೆಗೆ ಮಂಗಳಾರತಿ ಮಾಡೋಣ.
ಬಿಡೋದು.
ಹೊಟ್ಟೆ ರೊಕ್ಕ ಕಮಿಟಿಯವ್ರನ್ನ ಹೊಟ್ಟೆ ಕೊಡ್ಬೇಡ, ನಾನು ರೊಕ್ಕ ಕೇಳ ಕೇಳಂಗಿಲ್ಲ.
ಹೌದು.
ಆರು ಗಂಟೆ ಮಟ್ಟ ಹೊತ್ತು ಹೊಂಡತನ ಸ್ಟೇಜ್ ಮೇಲೆ ನಾನು ಇಲ್ಲೇ ಕುಂದಿರ್ತೀನಿ, ನೀನು ಅಲ್ಲೇ ಕುಂದ್ರು.
ಹೌದು. ಒಂದ ಸುದ
ನಾನು ಯಾರ್ದು ಮಾತು ಕೇಳಂಗಿಲ್ಲ, ನೀನು ಯಾರ್ದು ಮಾತು ಕೇಳಂಗಿಲ್ಲ.
ಹೌದು.
ಹಂಗಿತ್ತಂದ್ರ ತಂಗಿ ಹಿಂದೆ ಸೋಲಂಗಿಲ್ಲ, ಮುಂದೆ ಸೋಲಂಗಿಲ್ಲ.
ಹೌದು ಹೌದು. ನಿಮ್ ಕೂಡ ಒಟ್ಟ ಒಳಗಾಗಂಗಿಲ್ಲ, ತಿಂಡಿ ಬಿಟ್ಟಿಲ್ಲ.
ಆ ಅಂತ ಮಾತು ನಿನ್ನ ಒಳಗನ ಇತ್ತಪ್ಪ ಅಂದ್ರ ಹಿಂದೆ ಯಾವಾಗ ನಾ ಸೋತಿಲ್ಲ ಅಂತ ಅಂದಂದ್ರ ಇವತ್ತು ಈ ಸ್ಟೇಜ್ ಒಟ್ಟೆ ಕೇಳೋದು ಬೇಡ, ಕೇಳೋದು ಬೇಡ.
ಹೌದು. ಹೌದು, ಇಳಿಯೋದು ಇಲ್ಲ. ಹೌದು.
ಮತ್ತೆ ನಾಳೆ ಹಗಲತ್ತ ಸಿಂದಗಿ ತಾಲ್ ದೇವರಹಿಪ್ಪರಗಿ ತಾಲೂಕು ಪಡಗಾನೂರ್ ಅದಾವ.
ಹೌದು.
ಡೈರೆಕ್ಟ್ ಆಗಿ ಇಲ್ಲಿ ದುಮ್ಮಿಕ್ಕೆ ತಗೊಂಡ್ರೆ ಡೈರೆಕ್ಟ್ ಈ ಕಡೆ ಹೋಗ್ತೀನಿ, ನಮ್ಮ ಮುಗಳಾಳಕಿನ ಹೋಗೋದು ಬೇಡ.
ಹೌದು ಹೌದು. ಕಮಿಟಿ ಅವ್ರಿಗೆ ಹಚ್ಚಿದಾರ್ರಿ, ಮತ್ತೆ ಹೊಳ್ಳಿ ಅಡಿಗೆ ಮಾಡ್ರಿಪ್ಪ.
ಹಾ,
ಊಟಕ್ಕಾಗಬೇಕಲ್ರಿ ಇವ್ರಿಗೆ.
ಊಟಕ್ಕಿನ ನಮ್ಮ ಅಪ್ಪನ ಪ್ರಸಾದ ರಗಡ ನಮ್ಮ ಆಯಿದ
ಅಕಸ್ಮಾತ್ ಮುಗಿದ್ರೆ ಮತ್ತೆ ಹೊಳ್ಳಿ ಮಾಡ್ತೀರ ಅಂದ್ರಿ.
ಹಿಂಗ ಇರ್ಲಿ.
ಹೌದು.
ಅದಕ್ಕೆ ಮಾತುಗಳ ಘಾತಾಗಿರ್ಬಾರ್ದು ತಂಗಿ.
ಹೌದು ಹೌದು.
ಆ ತಂಗಿಗೆ ವಿಷಯ ಕೇಳಿದೆ ನಾನು.
ಏನ್ ವಿಷಯ ಕೇಳಿರಿಪ್ಪ?
ಏನು ಕೇಳಿ ನೀವೆಲ್ಲರೂ ಕೇಳಿರಿ.
ಹೌದೌದು.
ಆ ಮಾಲಿಂಗರಾಯನ ಮಟ್ಟ ಮನೆಯೊಳಗೂ ಏಳುನೂರು ಕಿಲ್ಲಾರ ಹಿಂಡುಗಳದಾವ.
ಹೌದೌದು.
ಅಮೋಘ ಸಿದ್ಧನ ಮಟ್ಟ ಮನೆಯೊಳಗೂ ಏಳುನೂರು ಕಿಲ್ಲಾರ ಹಿಂಡುಗಳದಾವ.
ಅಲ್ಲ.
ನಮ್ಮ ಮಟ್ಟ ಮನೆಯೊಳಗೆ ಏನಾಗೈತೆ ಅನ್ನೋದು ಎಲ್ಲಾ ಕತ್ತಿ ಇದೇಗಿನ ಸಂದರ್ಭದಾಗ ಹೇಳೇ ಬಿಟ್ಟಿನಿ.
ಹೇಳಿರಿಪ್ಪ.
ಗೌಳ್ಯಾರ ಒಳಗ ಗೌಳ್ಯಾರ ರಂಗಿನ ಮೂಲಿ ತಗೊಂಡು ಬಂದ ಸೋಮರಾಯ ಮೂಲ್ಯಾಗಿಟ್ಟಿದ್ದ ಕಂಠ ಕತ್ತಿ ಆ ರಂಗಿನ ಮೂಲಿಯಿಂದ ಮುಂದೆ ಇಸ್ರಿ ಮಲಕವನ್ನು ಹಬ್ಬ ಹಾಕ್ತಾರಂತೇಳಿ ಸೋಮರಾಯ ಬೇಡ್ಕೊಂಡ.
ಹೌದು. ಹೌದು.
ತಾಮಟ್ಟಿಗಾರ ಹೆಣ್ಣು ಮಗಳನ್ನ ತಗೊಂಡ ಆ ಕೂಸಿನ ಬಲಿ ಕೊಟ್ಟ. ಇಲ್ಲಿ ಪವಾಡ ಮುಂದೈತಿ.
ಮುಂದೈತಿ.
ಮುಂದೆ ಹಬ್ಬ ಆದ ನಂತರ ಆ ರಕ್ತ ಹಿಂಡುವಂತ ಆಕಳುಗಳು ಹಾಲು ಹಿಂಡ್ಯಾವು ಅಂತೇಳಿ ಮಾತು ಹೇಳಿದೆ.
ಹಬ್ಬ ಹಾಕಿದ್ನಂತ.
ಹಬ್ಬ ಹಾಕಿದ ನಂತರ ಹಂಗನೆ ಹಂಗನೆ ಆ ಏನು ನಿನ್ನ ನಾ ಹೇಳೋದು ಮಾತು ನಿನಗೆ ತಿಳಿದಿರ ತಂಗಿ.
ಹೌದೌದು. ಹಂಗನೆ ಹಂಗನೆ ಮತ್ತೊಮ್ಮೆ ಹೇಳ್ರಿ ಅದನ್ನ. ಹೌದು, ಮತ್ತೊಮ್ಮೆ ತಿಳಿಸಿ ಹೇಳ್ರಿ.
ಹೆಂಗ ಸೋಮರಾಯ ಹಬ್ಬ ಹಾಕಿದ ನಂತರ ಹಾಲು ಹಿಂಡ್ಯಾವಲ್ಲ, ರಕ್ತ ಹಿಂಡದ ಬಿಟ್ಟು ಹೊಳೆ ಹಾಲು ಹಿಂಡ್ಯಾವಲ್ಲ, ಹಂಗನೆ ಒಂದು ಊರಾಗ ಪವಾಡ ನಡೆದದ.
ಹೌದು. ಹಂಗ ಪವಾಡ ನಡೆದದ.
ಆವಾಗ ರಕ್ತ ಹಿಂಡ್ಲಿಕ್ಕತ್ತಾವ, ಹಾಲು ಹಿಂಡು ದನಗಳ ರಕ್ತ ಹಿಂಡ್ಯಾವ.
ರಕ್ತ ಹಿಂಡ್ಯಾವ.
ಅಲ್ಲಿ ದೇವರಿಗೆ ಬೇಡ್ಕೊಂಡಂತ ಸಂದರ್ಭದಾಗ ಹೊಳ್ಳೆ ರಕ್ತ ಹಿಂಡದ್ ಬಿಟ್ಟು ಹಾಲು ಹಿಂಡ್ಯಾವ.
ಹೌದು. ಹಾ,
ಇದು ಎಲ್ಲಿ ನಡೆದದ, ಯಾರ ಆಕಳುಗಳು ಅಂತೇಳಿ ನಾನು ಕೇಳಿನಿ.
ಯಾವ ದೇವರಿಗೆ ಬೇಡ್ಕೊಂಡಾಗ
ಯಾ ದೇವರಿಗೆ ಬೇಡ್ಕೊಂಡಾಗ ಹೊಳ್ಳೆ ಹಾಲು ಹಿಂಡ್ಯಾವ ಅಂತೇಳಿ ಬೇಡ್ಕೊಂಡಾಗ ತಂಗಿ ಉತ್ತರ ಹೇಳಲ್ಲ ಬಾಯಿ.
ಏನ್ ಹೇಳ್ಯಾರಿಪ್ಪ ಉತ್ತರ?
ನಂದಿನಿ ಬಾಯಿ ಏನ್ ಹೇಳು?
ಏನ್ ಹೇಳ್ಯಾರಿಪ್ಪ?
ಏ ಅಕ್ಕರ, ನಮ್ಮ ಮೊಟ್ಟ ಮನೆಯೊಳಗ ಹೊಟ್ಟೆ ಅಂತ ಪವಾಡೆ ನಡೆದಿಲ್ಲ.
ಹೌದು, ಮಲ್ಕಾರ್ಸಿದ್ದ ಮೇಯಿಸ್ತಿದ್ದ, ತಂದ ಮೆಟ್ಟಿಗೆ ಹಚ್ಚುತ್ತಿದ್ದ.
ಮೇಸ್ತಿದ್ದ ತಂದ ಮೆಟ್ಟಿಗೆ ಹತ್ತಿದ್ದ ಅಂತ ಪವಾಡೆ ನಡೆದಿಲ್ಲ ಅಂದ್ರೆ ನಿನಗ ಆ ವಿಷಯ ಗೊತ್ತಿಲ್ಲ.
ಹೌದೌದು, ತಂಗಿದ ಬರೋಬರ ಅದ ತಾಳ ಕೊತ್ತವನ್ನ ನೋಡ್ರಿ, ಹಂಗೆ ಹೇಳ್ಕೊಟ್ಟಾರ.
ಮಾಸ್ತರ ನನಗಿಂತ ದೊಡ್ಡ ಅಂದ್ರೆ ತಂಗಿ ಸಣ್ಣ ಕೇಳ ಬಿಡು.
ತಿಳಿಸಿ ಹೇಳ್ಬೇಕಾಗಿತ್ತು.
ತಂಗಿ ಹೇಳಲು, ಅಕ್ಕ ನೀ ದೊಡ್ಡ ಕದಿ, ನನಗಿಂತ ಹೆಚ್ಚಿನ ಓದ್ಕೊಂಡಿದಿ, ನಿನ್ನ ಜೋಡಿ ಏನು ಜಗಳಿಲ್ಲ ತಂಗಿ, ನಾಗ ಮಾಸ್ತರ್ನ ಜೋಡಿ ಜಗಳದ.
ಹೌದಾ? ಹೌದೌದು ಹೌದು ಹೌದು, ಮೊದಲೇ ಹೇಳಿರಿ ಇದನ್ನ.
ಹೌದಿಲ್ಲ? ಮಾಸ್ತರ್ ನನಗಿಂತ ದೊಡ್ಡ ಓದು, ತಂಗಿ ಹಿಂಗೆ ಕಲಿಸ್ಕೊಂಡಾಕತ್ತೀವಿ ಈ ಗಾಡ್ಯಾಗ.
ಹೌದು ಹೌದು, ಹೋಗೋ ಜಗಳ ಹಾಕಿ ನನ್ನ ಪದರಾಗತ್ತಿಲ್ಲ ಅಂದ.
ಅಲ್ಲ, ಅಮೋಘಸಿದ್ರ ಮಟ್ಟ ಮನೆ ಹೊಟ್ಟೆ ಪವಾಡೆ ನಡೆದಿಲ್ಲ ತಂದೆ, ಹಂಗ ನಿಮಗೆ ವಿಷಯ ಗೊತ್ತಿಲ್ಲ ತರ್ತದ.
ಹೌದೌದು
ಫೋನ್ ಹಚ್ಚಿ ಕೇಳಲ್ರಿ, ಎಲ್ಲಿ ನಡೆದಾಗ ನಮ್ಮ ಮಟ್ಟ ಮನೆ ಕೇಳಿ ಹೇಳ್ತದ, ಗೊತ್ತಾಗ್ತದ.
ಹೌದು ಹೌದು ಹೌದ್ರಿಪ್ಪ.
ಗೊತ್ತಿಲ್ಲ ಅಂದ್ರೆ ನಾವ್ ಹೇಳ್ತೀವಿ.
ಹೌದು,
ನಾ ಹೇಳಿರ್ತಕ್ಕಂಥ ಪ್ರಶ್ನೆಗೆ ನೀವು ಉತ್ತರ ಸಮೀಪ ಅಲ್ಲ, ನನ್ನ ಪ್ರಶ್ನೆಗೆ ನಿಮ್ಮ ಉತ್ತರಕ್ಕೆ ಅಜ ಗಜಾಂತರ ಅಂತರದ, ಆಕಾಶಕ್ಕೆ ಮತ್ತು ಭೂಮಿಗೆ ಎಟ್ಟ ಅಂತರದಲ್ಲ, ಅಟ್ಟ ಅಂತರದ.
ಅಟ್ಟ ಅಂತರ ಅದ. ಹೌದೌದು
ತಂಗಿ ವಿಷಯ ಸಿಂದಗಿ ತಾಲೂಕ, ಸಿಂದಗಿ ತಾಲೂಕ ಗುಂದಿಗಿ ಒಳಗ ರೆಬಕಾದೇವಿ ಅದಳ.
ಹೌದು.
ಮಾಸ್ತರ ಫೋನ್ ಹಚ್ಚಿ ಕೇಳಂದ್ರೆ ಕೇಳ ಊರಿಗೆ.
ನೀವ್ಯಾಕೆ ಹೇಳ್ತೀರ ಅದನ್ನ?
ಇಲ್ಲ ಉತ್ತರ ಹೇಳಿಬಿಡುನು, ಯಾಕಪ್ಪ ಅಂದ್ರ ಮುಚ್ಚಿಟ್ಕೊಂಡು ಹೋಗೋ ವ್ಯವಹಾರ ಮಾಡೋದು ಬೇಡ.
ಹೌದೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಸಿಂದಗಿ ತಾಲೂಕ ಗುಂದಿಗಿ ಒಳಗ ರೆಬಕಾದೇವಿ ಮೊನ್ನೆ ನಾವು ಉಮದಿ ಮಾಡಿಸಿದ ಮರನ ಜೋಡಿ ಹಾಡಿಕೆಗೆ ಬೆಳತಾನ ಅಲ್ಲಿ.
ಏನಾಗ್ಯದ್ರಿ? ಹಾಗ್ಯಾವ್ರಿಪ್ಪ, ಆಗ್ಯಾವ.
ಅದೇ ನಮ್ಮ ಅವನ ಪೌಳ್ಯಾಗ ಅಲ್ಲಿ ಹೋಗಿ ಕೇಳು.
ಹೌದೌದು ಹೌದೌದು
ಆ ಊರಾಗ ಏನಾರ ಆಕಳು ಇಳಿತಿಪ್ಪ ಅಂತಂದ್ರ ಆ ದೇವಿಗೆ ಹೋಗಿ ಮುಡುಪು ಕೊಡ್ಲಿಲ್ಲಪ್ಪ ಅಂದ್ರ ಕೊಡ್ಲಿಲ್ಲಪ್ಪ ಹಾಲು ಹಿಂಡು ದನಗಳ ರಕ್ತ ಹಿಂಡ್ತಾವ.
ಹೌದಾ? ಕುಡ್ಲಿ ಅಂದ್ರ
ಈ ಸದ್ಯ ಆದ್ರೂ ಕೆಟ್ಟ ಕಲಿಯುಗದಾಗ ಹೋಗುವಂತ ಮಾತಿದು ಸಿದ್ಧಾಂತ ಮಾತು.
ಹೌದು
ಸದ್ಯ ಗರ್ಭಿಣಿರ್ತಕ್ಕಂಥ ಹೆಣ್ಮಗಳ ಆ ರೆಬಕಾದೇವಿಗೆ ನಡ್ಕೊಂಡಿಲ್ಲಪ್ಪ ಅಂದ್ರ ಗರ್ಭಪಾತ ಆಗ್ತದ.
ಹೌದು, ನಡ್ಕೊಲಿಲ್ಲ ಅಂದ್ರ ಹೌದು
ಪ್ರತಿಯೊಂದು ಹೊಲದಾಗ ಏನೋ ದವಸ ಧಾನ್ಯಗಳ ಬೆಳೆಯರ್ ನೀವು.
ಹೌದು
ಇವತ್ತು ಹೊಲದಾಗ ಒಂದು ಕೈಪಲ್ಯ ಹಾಕಿರಪ್ಪ ಅಂದ್ರ ದೇವಿ ಗುಡಿಗೆ ಬಂದ ಗದ್ದಿಗೆ ಮೇಲೆ ಇಟ್ಟನೆ ಮುಂದಿನ ಕೆಲಸ ಮಾಡಿದವರ.
ಹೌದೌದ್ರಿಪ್ಪ, ಅಂತ ಪದ್ಧತಿ ಗುಂದಿಗೆಯಲ್ಲಿದೆ.
ಸಿಂದಗಿ ತಾಲೂಕ ಗುಂದಿಗಿ, ಹೌದಿಲ್ಲ?
ಹೌದು, ಗುಂದಿಗೆ. ಹೌದು
ಹೋಗಿ ನೋಡ್ರಿ ಸಿದ್ಧಾಂತ ಮಾತ.
ಹೌದು
ಇಲ್ಲಪ್ಪ ಅಂದ್ರ ಫೋನ್ ಹಚ್ಚಿ ಕೇಳ್ರಿ. ಆ ಗುಂದಿಗೆ ಒಳಗ್ ಬೇಕಾದ್ರೆ ನಿಮ್ಮ ಆರೋಗ್ಯವನ್ನು ಕೇಳ್ಕೋರಿ, ಅವ್ರ ಹೇಳ್ತಾರ ಗೊತ್ತದ ಮಾತು.
ಹೌದು, ಹೇಳ್ತಾರ್ರಿಪ್ಪ,
ಮತ್ತೆ ರೆಬಕಾದೇವಿ ಅಮೋಘಸಿದ್ರ ಮಟ್ಟ ಮನೆ ಏನು ಮಾಲಿಂಗ್ರನ ಮಟ್ಟ ಮನೆ ಕೇಳಿವ್ರು.
ಗೊತ್ತಿಲ್ಲ ಹೇಳ್ರಿ ನಮಗ್ ತಿಳಿ.
ನನ್ನಪ್ಪ ಅಮೋಘಸಿದ್ರ ನಾಲ್ಕು ಮಂದಿ ಮಕ್ಕಳ.
ಹೌದು
ರೆಬ್ಬ ಯಾರು ಅವತಾರ ಸಿದ್ಧ, ದೇವನ ಬಿಯಾಣ ಸಿದ್ಧ, ಆಚಾರಗಳು ಸೋಮನಿ ಮತ್ತೆ ಕಡಿಹುಟ್ಟ ಕಣ್ಣು ಮತ್ತೆ ಒಬ್ಬಾಕಿ ಹೆಣ್ಣು ಮಗಳ ರೆಬಕಾದೇವಿ.
ಹೌದು.
ಅರ್ಥಾರ್ಥ ನಮ್ಮ ಭಾಗದಾಗ ಜನ್ನವಂತೀವಿ.
ಅಂತೀವ್ರಿಪ್ಪ.
ಹೌದಿಲ್ಲ?
ಹೌದೌದು.
ಅದೇ ರೆಬಕಾದೇವಿ ಗುಂದಿಗೆ ಹೋಗ್ಯಾಳ.
ಹೌದೌದು.
ಗುಂದಿಗೆಗೆ ಯಾವ ಕಾರಣಕ್ಕಾಗಿ ಹೋದಳು ಮುಂದಿನ ಸಂದಿಗೆ ಮಾತಾಡ್ರಿ.
ಹೌದೌದು. ಹೌದೌದು.
ಇನ್ನ ಒಂದ್ ಸಂದ ಬರ್ತದ.
ಇನ್ನೂ ಒಂದ್ ಸಂದ್ ಬರ್ತದ.
ಹೌದಿಲ್ಲ?
ಹೌದು.
ಅದೇ ರೆಬಕಾದೇವಿ ಜನ್ನವ ಇಲ್ಲೇ ನಮ್ಮ ಭಾಗನಾಗ ನೆನಕೊಂಡವ.
ಹೌದು. ಹೌದೌದು.
ಇದೇ ನಮ್ಮ ಬೆಳಗಾವಿ ಭಾಗದಿಂದ ಗುಂದಿಗೆಗೆ ಹೋಗ್ಬೇಕಾದ್ರೆ ಯಾವ ಕಾರಣಕ್ಕಾಗಿ ಗುಂದಿಗೆಗೆ ಹೋದಳು?
ಹೌದೌದು.
ಅದೇ ಗುಂದಿಗೆ ಒಳಗೆ ಈ ಸದ್ಯ ಸಿದ್ಧಾರ್ಥಕ್ಕೆ ಪವಾಡ ನಡೀತಿದೆ ಈಗ.
ನಡೀತಾವ್ರಿ ನಡೀತಾವ್ರಿ.
ರಬಕಾರಿ ಯಾಕಂದ್ರೆ ನಾ ಏನ್ ಮಾತು ಮೊನ್ನೆ ಕಾರ್ಯಕ್ರಮ ಹಾಕಿ ಪೌಲ್ಯಾಗನೆ ಮಾಡಿ ಬಂದೀವಿ ನಾವು.
ಬಂದೇವ್ರಿಪ್ಪ.
ಹೌದಿಲ್ಲ?
ಹೌದೌದು.
ಅನ್ನುವಂತ ಮಾತನ್ನ ಹೇಳಿ
ನಮ್ಮ ಸೈಡ್ದು ಪಲ್ಲಕ್ಕಿ ಹೋಗಿದ್ರು ಆ ಕಡೆ.
ಆ ಈ ಕಡೆ ನಮ್ಮ ಭಾಗದ ಚಿಕ್ಕೋಡಿ ತಾಲೂಕಿನ ಪಲ್ಲಕ್ಕಿ ಕೆಲವೊಂದು ಪಲ್ಲಕ್ಕಿಗಳು ಆ ಕಡೆ ಹೋಗಿದವ್ರ.
ಹೌದು.
ಎಲ್ಲೇ ಆರಣ್ಯ ಸಿದ್ದನ ಪಲ್ಲಕ್ಕಿ ಕೂಡ ಹೋಗಿತ್ತು.
ಹೋಗಿತ್ರಿಪ್ಪ.
ಹೌದಿಲ್ಲ?
ಹೌದು.
ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೇಳಿ ಹೌದೌದ್ರಿಪ್ಪ.
ನಮಗೊಂದು ಪ್ರಶ್ನೆ ಕೇಳ್ಯಾರು.
ಏನ್ ಕೇಳ್ಯಾರಿಪ್ಪ?
ಏನ್ ಕೇಳ್ಯಾರು?
ಏನ್ರಿಪ್ಪ?
ಆ ಮಾಳಂದ್ರಯ್ಯನ ಹೆಂಗ ತಂದ್ಯಾರು ಸೋಮರಾಯ, ಬಾರಮತಿ ಗೌರ್ಯಾರು ತುಕ್ಕಪ್ರಾಯ.
ಹೌದೌದು. ಹೌದೌದು.
ಬಾರಮತಿ ಗೌರ್ಯಾರು ಸೋಮರಾಯ ತುಕ್ಕಪ್ರಾಯ.
ಯಾರಿಪ್ಪ? ಹೌದೌದು.
ಬಾರಮತಿ ಪಟ್ಟಣಕ್ಕೆ ಬರಗಾಲ ಬಿದ್ದಂತ ಸಂದರ್ಭದಾಗ ಕೆಲ್ಲಾರ ಹೆಂಡಗಳನ್ನ ಹೊಡ್ಕೊಂಡು ಹೋಗದ ಕತ್ತಿ ಎಲ್ಲ ಇವ್ರು ಹೇಳಿಬಿಟ್ಟ.
ಏನೈತ್ರಿ?
ಅದನ್ನು ಪ್ರತಿಪಾದನೆ ಮಾಡೋದು ಬೇಡ.
ಬ್ಯಾಡ್ರಿಪ್ಪ.
ಹೌದಿಲ್ಲ?
ಹೌದು.
ಒಂದಾನ ಒಂದು ಸಂದರ್ಭದಾಗ ಏಳ್ನೂರ ಕಿಲ್ಲಾರ ಹೆಂಡಗಳಿಗೆ ಕಳ್ಳರ ಮುತ್ತಿ ಹಾಕರು.
ಏನೈತ್ರಿ? ಹೌದೌದ್ರಿಪ್ಪ.
ಎಲ್ಲಿ ಸೋಮರಾಗಿರ್ತಕ್ಕಂಥ ಮನೆಯೊಳಗಿದ್ದು ತುಕ್ಕಪ್ಪರಾಗಿರ್ತಕ್ಕಂಥ ಸಂಗಮನಾಥನ ಮುರಿಯೊಳಗೆ ಕಿಲ್ಲಾರ ಹೆಂಡಗಳನ್ನ ಮೇಯಿಸ್ಲಿಕ್ಕೆ ಹೋಗಿದ್ದ.
ಹೋಗಿದ್ರಿಪ್ಪ, ಹೋಗಿದ್ದ.
ಅವಾಗ ಏಳ್ನೂರು ಕಳ್ಳರು ಏನ್ ಮಾಡ್ಯಾರು?
ಏನ್ ಮಾಡ್ಯಾರಿಪ್ಪ?
ತಮ್ಮ ಇರ್ಲಾರಂತ ಸಮಯವನ್ನ ನೋಡಿ ಕಾಯ್ಕೋತ ಕೂತಿದ್ರು.
ಹೌದೌದು.
ಇವತ್ತು ಅಣ್ಣ ತಮ್ಮ ಅಗಲ್ಯಾರ ಬಾ ಅಂತ ತಿಳ್ಕೊಂಡು ಆ ಏಳ್ನೂರ ಕ- ಕಳ್ಳರೆಲ್ಲರೂ ಕೂಡ್ಕೊಂಡು ಸಂಗಮನಾಥನ ಮುರಿಯೊಳಗೆ ತುಕ್ಕಪ್ಪರಾಯಾಗ ಮುತ್ತಿಗೆ ಹಾಕಿರು.
ಏನ್ ಮಾಡ್ರು? ಮುತ್ತಿಗೆ ಹಾಕಿರು.
ಅವಾಗ ತುಕ್ಕಪ್ಪರಾಯ ಏನ್ ಮಾಡಿದ?
ಏನ್ ಮಾಡಿದ?
ಮುನ್ನೂರ ಅರವತ್ತು ಬಾಣ ಗುರು ಸನ್ನಾರಸಿದ್ದ ಕೊಟ್ಟಿದ್ದ.
ಹೌದು ಹೌದ್ರಿಪ್ಪ.
ಯಾವ ಸಂದರ್ಭದಾಗ ನಿನಗ ಕಷ್ಟ ಬರ್ತದೆ ಅವಾಗ ನೀ ಇವನು ಬಾಣ ಬಿಡಂತೇಳಿ.
ಹೌದು, ನೆನೆಸ್ಕೊಂಡು ಬಾಳ ಬೇಡತ್ರಿ ಅಂದ.
ನೆನೆಸ್ಕೊಂಡು ಬಾಣ ಬಿಡಂದ.
ಅವಾಗ
ಗುರುವಿನ ನೆನೆಲಾರ್ದ ಗಡಬಡಿಸಿದ ಸೋ ತುಕ್ಕಪ್ರ ಏನ್ ಮಾಡಿದ?
ನಿದ್ದೆ ಗೆದ್ದು ಹೌದು.
ನೀ ಮನ್ಕೊಂಡಿದ್ದು ಮೂರು ಕಣ್ಣಿನ ಹೊತ್ತಿಗೆ ತಲೆಗಟ್ಟ ಮನ್ಕೊಂಡಿದ್ದ.
ಹೌದು.
ಎದ್ದುಗನ ಗೆದ್ದಾರ ಮುತ್ತಿ ಹಾಕಿದಂತ ಕಳ್ಳರ ಮೇಲೆ ಎಲ್ಲರಿಗೂ ಬಾಣ ಬಿಡ್ಲಿಕ್ಕೆ ಹೋಗಿ ಹೊಂಟ.
ಬಾಣ. ಹೌದೌದ್ರಿಪ್ಪ.
ಏಳ್ನೂರ ಕಲ್ಲ ಹೆಣ್ಣುಗಳೆಲ್ಲ ಅವೇ ಬೈಲಿಕ್ಕೆ ಬಂದಿರವ.
ಹೌದೌದು.
ಕಳ್ಳರಿಗೆಲ್ಲ ಮುನ್ನೂರ ಐವತ್ತೊಂಬತ್ತು ಬಾಣ ಬಿಟ್ಟ.
ಹೌದೌದು.
ಒಂದೇ ಒಂದು ಬಾಣ ಉಳಿತಿ ಬಂಧುಗಳೇ.
ಅವಾಗ್ರಿಪ್ಪ.
ಒಂದೇ ಒಂದು ಬಾಣ ಉಳಿತಿ. ಮನದಾಗ ವಿಚಾರ ಮಾಡ್ತಾನೆ ತುಕ್ಕಪ್ರಾಯ, ಕೆಟ್ಟ ಬ್ಯಾರ ಮುಟ್ಟಿ ಪ್ರಾಣ ಹೋದ್ರ ಹೊಡೆದ್ರ ನನకు ಕುಲಕ ಕುಂದ ಬರ್ತದ, ಧರ್ಮಕ್ಕೆ ಧಕ್ಕೆ ಬರ್ತದ, ಜಾಡಿಗೆ ಬಟ್ಟು ಬರ್ತದ.
ಏನಂತ? ಹೊಡೆದ್ರ ಹೌದಾ?
ಅವ್ರ ಕೈಯಾಗ ನನ್ನ ಪ್ರಾಣ ಕೊಡಬಾರದು ಅಂತ ತಿಳ್ಕೊಂಡು ತುಕ್ಕಪ್ರ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಒಂದೇ ಬಾಣ ಉಳಿದಿತ್ತ ತನ್ನ ಬಾಣ ತಾನೇ ಹಿಡ್ಕೊಂಡು ಧರಣಿಗೆ ಬಿದ್ದ.
ಧರಣಿಗೆ ಬಿದ್ದಾಗ
ಆವಾಗ ಶಿವನ ಸಲಗದ ಗೂಳ ಒಂದಿತ್ತು ನೋಡ್ರಿ.
ಹೌದ್ರಿಪ್ಪ.
ಏಳ್ನೂರು ಕಿಲ್ಲಾರ ಹೆಂಡದಾಗ ಆ ಮಾಲಿಂಗ್ರನ ಮಟ್ಟ ಮನೆಯೊಳಗ ಗೂಳದ, ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಶಿವನ ಸಲಗದ ಗೂಳದ.
ಬೀಳದ ಬೀಳವ್ರಿಪ್ಪ.
ಆ ಶಿವನ ಸಲಗದ ಗೂಳ ಏಳ್ನೂರು ಕಳ್ಳರ ಕೈಯನ್ನು ತಪ್ಪಿಸ್ಕೊಂಡು ಓಡಿ ಸಂಗಮನಾಥನ ಮುರಿಗೆ ಬತ್ತತ್ತ.
ಹೌದೌದು.
ಆವಾಗ ಬಾಣ ಹೊಡ್ಕೊಂಡು ಬಿದ್ದಿದ್ದ ಧರಣಿಗೆ ರಕ್ತ ಸೋರ್ತಿತ್ತು.
ಹೌದು.
ಮಾಲಿಂಗರಾಯನ ತಂದೆಯ ರಕ್ತ ಒಂದೇ ಸೊನ್ನೆ ಸೋರ್ತಿತ್ತು, ಕಣ್ಣಿಗೆ ನೀರು ಬರ್ತಾ ಇರ್ತಿತ್ತು,
ಪ್ರಾಣ ಹೋಗ್ತಿತ್ತು ಬರ್ತಿತ್ತು.
ಪ್ರಾಣ ಹೋಗುತ್ತಿತ್ತು ಬರ್ತಿತ್ತು ಹೋಗುತ್ತಿತ್ತು ಬರ್ತಿತ್ತು. ಶಿವನ ಸಲಗದ ಗೂಳಿ ಬಂದು ಡರಿ ಹೊಡಿತಿತ್ತು, ಒಂದೇ ಸಮಯ ಡರಿ ಹೊಡಿತಿತ್ತು ಕಾಲಕ್ಕೆದರಿ.
ಹೌದು.
ಕಾಲಕ್ಕೆದರಿ ಡರಿ ಹೊಡೆಯೋ ಸಂದರ್ಭದಾಗ ತುಕ್ಕಪ್ಪರಾಯ ಹೇಳ್ತಾನಂತ ಶಿವನ ಸಲಗದ ಗೂಳಿಗೆ, ಈ ರೀತಿ ನನ್ನ ಮುಂದೆ ಕಣ್ಣೀರು ಸುರಿಸುವತ್ತ ನಿಂತರ ಮುಂದೆ ಘಾತ ಆಗ್ತಾರ.
ಏನೈತ್ರಿ? ಏನೈತ್ರಿ? ಏನ್ರಿಪ್ಪ? ಘಾತ ಅಂತದ.
ಏಳ್ನೂರು ಕಳ್ಳರ ಬಂದು ಏಳ್ನೂರು ಕಿಲ್ಲಾರ ಹಿಡಿದ ತಗೊಂಡು ಹೋಗ್ಯಾರ, ಮುಂದೆ ಘಾತ ಆಗ್ತಾರ.
ತಗೊಂಡು ಹೋಗ್ಯಾರ.
ಮೊದಲು ತಮ್ಮಗ ಸೋಮರಾಗಿ ತಿಳಿಸೋಗತ್ತೆ, ಸುದ್ದಿ ತಿಳಿಸೋಗತ್ತೆ ಶಿವನ ಸಲಗದ ಗೂಳಿಗೆ ಮಾತು ಹೇಳಿದ.
ಹೌದು. ಅಲ್ಲಿಂದ
ಆವಾಗ ಶಿವನ ಸಲಗದ ಗೂಳಿ ಏನ್ ಮಾಡ್ತಿ ಬಂಧುಗಳೇ?
ಏನ್ ಮಾಡ್ತೀರಿಪ್ಪ?
ಓಡುತ್ತಾ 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 ಎಲ್ಲಿ ಹೋಯ್ತು?
ಎಲ್ಲಿ ಹೋಯ್ತು?
ಅಲ್ಲಿ ಏನು ಜೋಪಡಿ ಹಾಕಿದ್ರಲ್ಲ ಉಪದೇ ಹಟ್ಟಿ ಒಳಗ, ಉಮ್ಮಳೆ ಹಟ್ಟಿ ಉಪದೇ ಹಟ್ಟಿ ಎರಡು ಒಂದೇ.
ಹೌದೌದು. ಹೌದು. ಎರಡು ಒಂದೇ ರೀ.
ಉಮ್ಮಳೇನ ಹಟ್ಟಿ ಒಳಗ ಗುಡ್ಡದ ಮ್ಯಾಲ ಅಲ್ಲಿ ಜೋಪಡಿ ಹಾಕಿದಂತ ಸಂದರ್ಭದಾಗ ಶಿವನ ಸಲಗದ ಗೂಳಿ ಜೋಪಡಿ ಮುಂದೆ ಹೊರಗೆ ನಿಂತ ಕಾಲು ಕೆದರಿ ಡರಿ ಹೊಡೆದ ಒಂದೇ ಸವಣೆ ಕಣ್ಣೀರು ಸುರಿಸ್ತಿತ್ತು.
ಹೌದು. ಏನೈತ್ರಿಪ್ಪ? ಅವಾಗ್ರಿ
ಕಣ್ಣೀರು ಸುರಿಸುವ ಮುಂದ ಒಳಗ ಯಾರೋ ಸೋಮರಾಯನ ಹೆಂಡತಿ ಕನಬಾಯಿ ಹೊರಗೆ ಬಂದು ನೋಡ್ತಾಳ.
ಸಲಗರ ಗೋಳಿನ.
ಹಲಗರ ಶಿವನ ಸಲಗದ ಗೂಳಿಗೆ ನೋಡ್ತಾಳ.
ಹೌದು.
ಕಾಲು ಕೆದರ್ತಿತ್ತು, ಡರಿ ಹೊಡಿತಿತ್ತು, ಕಾಲು ಕೆದರ್ತಿತ್ತು, ಡರಿ ಹೊಡಿತಿತ್ತು, ಕಣ್ಣಾಗ ನೀರು ದಳ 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 ಹರಿತಿತ್ತು.
ಹೌದೌದ್ರಿಪ್ಪ.
ಆವಾಗ ಹೋಗಿ ಸೋಮರಾಯನ ಎಬ್ಸಿತಾಳ.
ಎಬ್ಸಿ
ಎಬ್ಸಿ ಸೋಮರಾಯ ಹೇಳ್ತಾಳ ಕನಬಾಯಿ ಹೆಂಡತಿ, ಪತಿದೇವ, ಆ ಯಾಕೆ ಶಿವನ ಸಲಗದ ಗೂಳಿ ಬಂದು ಯಾಕೋ ಕಣ್ಣೀರು ಸುರಿಸ್ಲಿಕ್ಕತ್ತೇರಿ, ಅಡೆಯ ಅರಣ್ಯದಾಗ ನಮ್ಮ ಭಾವಗೆ ಏನಾರ ಘಾತ ಆಗಿರ್ಬೇಕಂತ ಮಾತು ಹೇಳುವ.
ಏನ್ ಹೇಳ್ತಾಳ್ರಿಪ್ಪ? ಹೌದಾ? ಹೌದು. ಹೇಳಿದಾಗ
ಅವಾಗ ಸೋಮರಾಗಿರ್ತಕ್ಕಂಥ ಮಲಿಗ್ ಮಲಗಿದ್ದ ಮಲಗಿದ ಸಮಯದಾಗ ಎದ್ದ ಹೊರಗೆ ಬರ್ತಾನ, ಜಡಿ ತಗಡ ತಳಗ ಬಿಡ್ತಾನ.
ಏನೈತ್ರಿ? ಹೌದು. ಹೌದು.
ಕಟ್ಟಿದ ಜಡಿ ಕೆಳಗೆ ಬಿಟ್ಟ, ಜಡಿಯೊಳಗಿಂದ ಮೂರು ಹನಿ ರಕ್ತ ಕೆಳಗೆ ಬಿತ್ತು ಬಂಧುಗಳೇ, ಮೂರು ಹನಿ ರಕ್ತ ಕೆಳಗೆ ಬಿತ್ತು.
ಹೌದು. ಅವಾಗ್ರಿಪ್ಪ
ಆವಾಗ ತಿಳ್ಕೊಂಡು ಸೋಮರಾಯ ಕನಬಾಯಿ ತಿಳ್ಕೊಂಡು ಅಡೆಯ ಅರಣ್ಯದಾಗ ನಮ್ಮ ಅಣ್ಣಗೆಲ್ಲ ಘಾತಗೆತ್ತ ಭಗವಂತ, ಘಾತಗೆತ್ತ ಭಗವಂತಂದ.
ಏನ ತಿಳ್ಕೊಂಡ್ರು? ಹೌದು.
ಆವಾಗ ಸಿಲು ಶಿವನ ಸಲಗದ ಗೂಳಿ ಹಿಂದಿಂದ ಬೆನ್ನ ಹತ್ತಿ ಹೊಂಟ್ರು.
ಹೌದೌದ್ರಿಪ್ಪ.
ಗೂಳಿ ಮುಂದೆ ಮುಂದೆ ಹೋಯ್ತು, ಹಿಂದಿಂದ ಯಾರು ಹೋದ್ರು?
ಯಾರು ಅಂದ್ರಿಪ್ಪ?
ಆವಾಗ ಸೋಮರಾಯ ಆಗಿರ್ತಕ್ಕಂಥ ಜಾತ ಜ್ಯೋತಿ ಜಕರಾಯ ಮಾಲಿಂಗರಾಯ ಕಾಕ ಸ್ವಲ್ಪ ಸಮಾಧಾನ ಶಿವ ಸಿದ್ಧಾಟಿಗೆ ನಡೆದದ. ಈ ಇದನ್ನ ಹೇಳುವ ಒಂದು ಸಂದರ್ಭದ ಹೊಟ್ಟೆ ಗದ್ದಲ ಮಾಡಬೇಡ, ಯಾಕ ನಾ ಹಾಡಬೇಡ, ಸುಮ್ಮನೆ ಪಟ್ನ ಮುಗಿಸೇ ಬಿಟ್ಟೆ ಕುಂದಿರ್ತೀನಿ, ನಮಗೂ ಸಾಕಾಗ್ಯದ.
ಹೌದೌದ್ರಿಪ್ಪ. ನಮಗೂ ಸಾಕಾಗ್ಯದ್ರಿ. ಹೌದು.
ಹೇಳಿ ಇರ್ಲಿ, ಯಾಕ ಎರಡೇ ಮಾತ.
ಹೌದು.
ಅವ ಶಿವನ ಸಲಗ ಎಲ್ಲಿ ಬಿಟ್ಟು?
ಆ ಕಾಕ ಕೇಳ್ರಿ.
ಶಿವನ ಸಲಗದ ಗೋಳಿ ಹೋಗಿ ಸಂಗಮನಾಥನ ಮನೆಯೊಳಗ ಸುದ್ದಿ ತಿಳಿಸ್ತಿ.
ಹೌದು.
ಅವಾಗ ಎಲ್ಲ ಈ ಪ್ರಾಣ ಹೋಗ್ತಿತ್ತು ಬರ್ತಿತ್ತು ತುಕ್ಕಪ್ರಾಯ ಅಂದ.
ಹೌದು. ಸೋಮ್ರ ಬಾಳ್ ಕಿತ್ತಕ್ ನೋಡ್ತಾನ.
ಬಾಣ ಕಿತ್ತಾಕ ನೋಡ್ತಾನ.
ಅವಾಗ
ಅವಾಗ ಜಕರಾಯ ಅವಾಗ ತುಕ್ಕಪ್ರ ಹೇಳ್ತಾನ, ಬಾಣ ಕಿತ್ತು ಕೊಡ್ಲಿಲ್ಲ, ಅವಾಗ ಜಕರಾಯ ಮಾಳಿಂಗರಾಯನ ಕರೆದ ಮಾತು ಹೇಳ್ತಾನ.
ಕಿತ್ತು ಹೌದು, ಏನಂತ ಹೇಳ್ತಾ?
ಜಕರಾಯನ ಕೇಳ್ತಾನ, ಮಗನೇ ಜಕರಾಯ, ಏಳ್ನೂರು ಬ್ಯಾರ ಬಂದು ನಮಗೆ ಎಂತ ಮುತ್ತಿಗೆ ಹಾಕ್ಯಾರ, ಅವ್ರ ಸೇಡ ಏನಾರು ತೀರಿಸ್ತೀನಪ್ಪ ಅಂದ್ರವ್ರು.
ಹೌದು. ಹೌದು. ಅವಾಗ ಚಕ್ರ ಏನ್ ಹೇಳ್ತಾನ್ರಿಪ್ಪ?
ಯಪ್ಪ, ಆರೇಳು ವರ್ಷದ ಕಂದಗಳ ನಾವದಿಯೋ, ಸೋಮರಾಯ ಧೀರ ಸೂರ ಕಾಕಗಳು ನೀವದ್ರಿ, ನಿಮ್ಮಂತವ್ರು ನಿಮಗ ನಿಗಿಲ್ಲ.
ಯಪ್ಪ, ಹೌದು. ನೀವದ್ರಿ. ಹೌದು.
ಆರೇಳು ವರ್ಷ ಕಂದಗ ನಮಗೆ ಹಂಗ ನಿಗಿತ್ತು ತಂದೆ ಅಂದವ.
ಅವಾಗ್ರಿಪ್ಪ.
ಆವಾಗ ಮಗ ಮುದ್ದು ಮಗ ಮಾಳಿಂಗರಾಯ ಅಲ್ಲೇ ಇದ್ದ.
ಹೌದು.
ಬಲಕಿನ ತೊಡಿ ಮ್ಯಾಲ ಮಗ ಮಾಳಿಂಗರಾಯನ ತೊಡಿ ಮೇಲೆ ಕುಂದ್ರಸ್ಕೊಂಡು ತುಕ್ಕಪ್ರಾಯ ತುಕ್ಕಪ್ರಾಯ ಕುಂದ್ರಸ್ಕೊಂಡು ಮಾತಾಡ್ತಾನ, ಮಗನೇ ಮಾಡಪ್ಪ, ನೀನೇನಾರ ಕಳ್ಳರ ಸೇಡ್ ತಿರುಸ್ತೀಯನಪ್ಪ ಅಂದವ.
ಹೌದು. ಮಗನೇ ಮಾಡಪ್ಪ, ಅವಾಗ ಮಾಳಿಂಗ್ರ ಏನ್ ಹೇಳ್ದ?
ಯಪ್ಪ ಯಪ್ಪ, ನನಗೆ ಇಪ್ಪತ್ತೈದು ವರ್ಷ ತುಂಬುದ್ರೊಳಗಾಗಿ ಏಳುನೂರ ಕಳ್ಳರ ರುಂಡ ಕಡದ ರುದ್ರಗಟ್ಟಿ ಕಟ್ತೀನಿ, ಚಂಡ ಕಡದ ಚಕ್ರಗಟ್ಟಿ ಹೊಡ್ ಕಟ್ತೀನಿ, ಭಾರತ ಹುಣ್ಣಿಮೆ ದಿನ ಮೂಕೋಯ್ಕೆ ಮಾಡ್ತೀನಿ, ಹಿಡಿಬತ್ತು ನನ್ನ ಮಾತ.
ಹೌದು. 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 ಹೌದು.
ಆ ಮಾತು ಕೊಟ್ಟ ಪ್ರಕಾರ ಮುಂದೆ ಮಾಳಿಂಗರಾಗಿರ್ತಕ್ಕಂಥವ ಆ ಏಳ್ನೂರು ಕಳ್ಳರಿಗೆಲ್ಲ ಸಂಹಾರ ಮಾಡ್ಯಾನ.
ಹೌದು. ಹೌದೌದು.
ಉಮರಾಜ ಗ್ರಾಮದಾಗ ರುದ್ರಗಟ್ಟಿ ಕಟ್ಟ್ಯಾರ.
ಹೌದು, ಈಗ ಸದ್ಯದ್ರ ನಡೀತದ.
ನಡೀತದ ಸಿದ್ಧಾರ್ಥಿಗೆ ಮೂಕ ಹೊಯ್ಕ ನಡೀತದ.
ಆದ್ರ ಏನ್ ಕೇಳಾರಿಪ್ಪ?
ಎಲ್ಲಿ ಮಾತು ಕೇಳದಾರ? ಅಲ್ಲಿ ಮಾಳಿಂಗರಾಗಿರ್ತಕ್ಕಂಥ ಏಳ್ನೂರು ಕಳ್ಳರಿಗೆ ಸಂಹಾರ ಮಾಡ್ಯಾನ.
ಸಂಹಾರ ಮಾಡ್ಯಾನ.
ಆರೇಳು ವರ್ಷದ ಕಂಡು ಏಳ್ನೂರು ಕಳ್ಳರಿಗೆ ಸಂಹಾರ ಮಾಡ್ಬೇಕಾರ ಅವ್ರಿಗೆ ವಿದ್ಯಾ ಕಲಿಸಿದ ಗುರು ಯಾರು?
ಹೌದು. ಯಾರ ಗರಡಿ ಮನ್ಯಾಗ ಕಲ್ಸ್ಯಾರು?
ಯಾರ ಗಡುವಿನ ಮನೆಯಾಗ ಕಲಿಸ್ಯಾರು ಅನ್ನುವಂತ ಮಾತನ್ನ ಬಹಳ ಚಂದ ಹೇಳ್ಯಾರ ಬಂಧುಗಳೇ.
ಹೌದೌದು.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಲ ಗುರುಗಳೊಳಗ ಬಹಳ ಗುರುಗಳದಾರ.
ಹೌದೌದು, ಯಾವ್ಯಾವ ಗುರುಗಳ?
ಶಿಕ್ಷಾ ಗುರು, ದೀಕ್ಷಾ ಗುರು, ಮೋಕ್ಷ ಗುರು, ಗುರುವಿನ ಗುರು, ಪರಮ ಗುರು, ಐದು ಮಂದಿ ಗುರುಗಳದಾರ.
ಹೌದು. ಹೌದೌದ್ರಿಪ್ಪ.
ಈ ಗುರುಗಳೊಳಗ ಶಿಕ್ಷಾ ಗುರು ಯಾರಿಗಂತಾರ?
ಯಾರು ಹೇಳ್ತಾರ್ರಿಪ್ಪ?
ಸಣ್ಣವಿದ್ದಂತ ಸಂದರ್ಭದಾಗ ಹೊಡೆದ ಬಡದ ಬುದ್ಧಿ ಕಲಿಸ್ತಾರಲ್ಲ, ತಾಯಿ ತಂದೆನೇ ನಮಗ ಶಿಕ್ಷಾ ಗುರು.
ಹೌದು. ಹೌದೌದ್ರಿಪ್ಪ.
ದೀಕ್ಷಾ ಗುರು ಯಾರಂದ್ರೆ ಯಾರ?
ಇವ್ರು ಯಾರಿಪ್ಪ?
ಈ ನರ ಮನುಷ್ಯಗ ಮೋಕ್ಷದ ಪದವಿಯನ್ನು ಕೊಡ್ತಾರಲ್ಲ, ಮೋಕ್ಷವನ್ನು ಮುಟ್ಲಿಕ್ಕೆ ಒಂದು ಮಂತ್ರವನ್ನು ಬೋಧನೆ ಮಾಡ್ತಾರಲ್ಲ, ಅವರಿಗೆ ಮೋಕ್ಷ ಗುರು ಅಂತಾರ.
ಹೌದು. ಅವ್ರೇ. ಹೌದೌದ್ರಿಪ್ಪ.
ದೀಕ್ಷಾ ಗುರು ಅಂದ್ರೆ ಯಾರು?
ಇವ್ರು ಯಾರಿಪ್ಪ?
ಮೇಲಿನ ಶಿಕ್ಷಾ ಗುರು ಮತ್ತು ದೀಕ್ಷಾ ಗುರು.
ಹೌದು.
ಇವರ ಇಬ್ಬರಿಗೂ ಏನ ಶಿಕ್ಷಾ ಗುರು ಮತ್ತು ಮೋಕ್ಷ ಗುರು, ದೀಕ್ಷಾ ಗುರು, ಇವರಿಬ್ಬರಿಗೂ ದೀಕ್ಷಾ ಕೊಡೋರೇ ದೀಕ್ಷಾ ಗುರು.
ಹೌದು. ಹೌದೌದ್ರಿಪ್ಪ.
ಇನ್ನ ಗುರುವಿನ ಗುರು, ಗುರುವಿನ ಗುರು ಯಾರಪ್ಪ ಅಂದ್ರೆ ನಮ್ಮ ಪ್ರಾಣ ಹೊಂಟದ, ಪ್ರಾಣ ಹೋಗೋ ಸಂದರ್ಭದಾಗ ಯಮ ಬಂದು ನಮ್ಮನ್ನ ಎಳ್ಕೊಂಡು ಹೊಂಟಾನ.
ಇವ್ರು ಯಾರಿಪ್ಪ? ಪ್ರಾಣ ಹೊಂಟದ, ಹೊಂಟದ ಹಗ್ಗ ಹಾಕಿ.
ಹಗ್ಗ ಹಾಕಿ ಎಳ್ಕೊಂಡು ಹೋಗೋದು ಯಾರ ಬಿಡಿಸ್ತಾರಲ್ಲ ಅವರೇ ಗುರುವಿನ ಗುರು, ಅವರೇ ಗುರುವಿನ ಗುರು.
ಹೌದು.
ಗೊಲ್ಲಾಳಗ ಮೂವತ್ತೇ ವರ್ಷ ಆಯುಷ್ಯ ಅವಾಗ ಆಯುಷ್ಯ ಮುಗಿದಿತ್ತು.
ಹೌದೌದು. ಹೌದು.
ಸಾಕ್ಷಾತ್ ತಿಂತನೇ ಮೌನೇಶ್ವರ ಗುರು ಬಂದ.
ಹೌದು.
ಗೊಲ್ಲಾಳಗ ಮೂವತ್ತು ವರ್ಷ ಇದ್ದದ್ದು ನೂರು ವರ್ಷ ಆಯುಷ್ಯ ಕೊಟ್ಟು ಹೋದ ಬಂಧುಗಳ, ನೂರು ವರ್ಷ.
ಹೌದು. ಯಮನ್ ಕಂಡು.
ಇವ ಯಮನ ಯಮನ ಕಂಡ,
ಹೌದು, ಯಮನ್ ಕೈಯನ್ನು ಫಾಸಿ ಬಿಡಿಸಿದ.
ಯಮನ ಕೈಯನ್ನ ಪಾಸಿ ಬಿಡಿಸಿದ.
ಹೌದೌದು.
ಇವು ಇಂಥವ್ರಿಗೆ ಗುರುವಿನ ಗುರು ಅಂತಾರ.
ಹೌದು.
ಪರಮ ಗುರು ಅಂದ್ರೆ ಯಾರು?
ಯಾರಿಪ್ಪ?
ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮ್ಯಾಲ ಸ್ವರ್ಗದ ಹಾದಿ ಯಾರು ಹಿಡಿಸಲಿಕ್ಕೆ ಮೋಕ್ಷ ಕೊಡ್ತ ದೀಕ್ಷಾ ಕೊಡ್ತಾರಲ್ಲ ಅವರ ಯಾಕಪ್ಪ ಅಂದ್ರ ಪರಮ ಗುರು.
ಅವರೇ. ಹೌದೌದ್ರಿಪ್ಪ.
ಇದರೊಳಗ ಇದರೊಳಗ ಮಾಳಿಂಗರಾಯದ ವಿದ್ಯೆ ಯಾರು ಕಲಿಸಿದಾರಪ್ಪ ಅಂದ್ರ ಶಿಕ್ಷಾ ಗುರು ಕಲಿಸ್ಯಾನ.
ಯಾರಿಪ್ಪ? ಯಾರ್ರೀಪ್ಪ?
ಶಿಕ್ಷಾ ಗುರು.
ಹೌದೌದು.
ಶಿಕ್ಷಾ ಗುರು ಅಂದ್ರೆ ಯಾರ?
ಯಾರ್ರೀಪ್ಪ?
ತಾಯಿ ತಂದೆ ಹೊಡೆದ ಬಡದ ಬುದ್ಧಿ ಮಾತು ಏನ್ ಹೇಳ್ತಾರಲ್ಲ ಅವರೇ ಶಿಕ್ಷಾ ಗುರು.
ಹೌದು. ಹೌದು.
ಆ ಶಿಕ್ಷಾ ಗುರುಗಳು ಯಾರದರು?
ಯಾರ್ರೀಪ್ಪ?
ತುಕ್ಕಪ್ರಾಯ ಬಾಣ ಹೊಡ್ಕೊಂಡು ಧರಣಿಗೆ ಬಿದ್ದ ಲಿಂಗೈಕ್ಯಾದ.
ಹೌದು.
ಲಿಂಗೈಕ್ಯಾದ ತಂದೆಯ ಸ್ವರೂಪನ್ಯಾಗ ಯಾರದರ? ಕಾಕ ಸೋಮರಾಯ ಅದಾನ.
ಹೌದೌದ್ರಿಪ್ಪ.
ಗರುಡನ ಮನೆಯ ಸೋಮರಾಯ ಯಾರ? ಸೋಮರಾಯಗ ವಿದ್ಯೆ ಯಾರು ಕಲಿಸ್ಯಾರ?
ಯಾರಿಪ್ಪ?
ಏಳು ತಲೆ ಗುರು ಸೊನ್ನಾರಿಸುತ್ತ ಕಲಿಸ್ಯಾನ.
ಕಲ್ಸೇನ್ರಿಪ್ಪ.
ಯಾರಿಗೆ?
ಯಾರಿಗೆ?
ಸೋಮರಾಯಗ. ಮೊದಲು ತರ್ಕಡದ ತಂಗಿ ಮುಂದಿನ ಸಂಧಿಗೆ ಅಡ್ಡ ಬಂದ್ಗಿಂದಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಯಾರು ಸೋಮರಾಯಗ ಏಳು ತಲೆ ಗುರು ಸೊನ್ನಾರಿಸಿದ್ದ ವಿದ್ಯಾ ಕಲಿಸ್ಯಾನ.
ವಿದ್ಯಾ. ಹೌದು.
ಸೋಮರಾಯಾಗಿರ್ತಕ್ಕಂಥವ ಇಲ್ಲಿ ಭಾಷೆ ಕೊಟ್ಲ.
ಹೌದು. ಹೌದು.
ಏಳು ಮಂದಿ ಕಳ್ಳರು ಹೊಡಿತನಂತೆ ಮಾಳಿಂಗರಾಯ ಭಾಷೆ ಕೊಟ್ಟಾನ.
ಏಳು ಮಂದಿನ.
ಆ ಏಳ್ನೂರು ಮಂದಿನ ಹೊಡಿತನಂತೆ ಭಾಷೆ ಕೊಟ್ಟಂತ ಸಂದರ್ಭದಾಗ ಇನ್ನು ಹೆಂಗ ಮಾಡ್ಬೇಕ?
ಹೌದು.
ಇಂಥ ನನ್ನ ಇಂಥ ಮಕ್ಕಳ ಮಗ ಭಾಷೆ ಕೊಟ್ಟಾನಪ್ಪ ಅಂದ್ರ ಸಣ್ಣ ಆರೇಳು ವರ್ಷದ ಕಂದ ನನ್ನ ಮಗ ಮಾಳಿಂಗರಾಯ ಅದಾನ.
ಹೌದು. ಹೌದು.
ಹೌದು, ನಮ್ಮ ಅಣ್ಣನ ಮಗ ಅದಾನ.
ಹೌದು.
ಮುಂದೆ ಘಾತ ನನ್ನ ಮಗ ಮಾಳಿಂಗರಾಯ ಆಗಬಾರ ತಿಳ್ಕೊಂಡು ಸೋಮರಾಗಿರ್ತಕ್ಕಂಥ ಗರುಡಿನ ಮನಿಯೊಳಗ ವಿದ್ಯಾ ಕಲಿಸ್ಯಾನ ಮಾಳಿಂಗರಾಯ.
ಹೌದು.
ಗರುಡಿನ ಮನಿಯೊಳಗೆ ಇದೇ ಉತ್ತರ, ಇದನ್ನು ಬಿಟ್ಟು ಉತ್ತರ ಇಲ್ಲ.
ಹೌದು. ತಂದೆ ತೀರ್ಕೊಂಡಿದ್ದ ಮಕ್ಕಳಿಗೆ ಬೆಂಕಿ ಬಿಡೋದನೆ.
ಬೀಳುದನೆ.
ಅದಕ್ಕೆ ಆಸರೆ ಕೊಟ್ಟ ಸೋಮರಾಯ.
ಆಸರೆ ಕೊಟ್ಟವ ಸೋಮರಾಯ.
ಹೌದು.
ಸೋಮರಾಯದ ವಿದ್ಯಾ ಸುನ್ನಾರ ಸಿದ್ಧ ಕಲಿಸ್ಯಾನ.
ಹೌದು.
ಸೊನ್ನಾರ ಸಿದ್ಧಗ ಸೊನ್ನಾರ ಯಾವ ಸೋಮರಾಗಿರ್ತಕ್ಕಂಥ ಮಗ ಮಾಳಿಂಗರಾಯ ವಿದ್ಯಾ ಕಲಿಸ್ಯಾನ.
ಹೌದೌದ್ರಿಪ್ಪ.
ಇಷ್ಟೇ ಉತ್ತರ, ಇದಕ್ಕೇನು ಬಿಟ್ಟು ಮತ್ತೊಂದು ಪರಕಿಲ್ಲ. ಮುಂದಿನ ಸಂಧಿಗೆ ಅನುಭವದ್ರಿ ಕಮಿಟರ್ಗೆ ನೀವು ಲಕ್ಷ ಕೊಟ್ಟು ಕೇಳ್ರಿ.
ಹೌದೌದು.
ಇವ್ರು ಹೆಂಗ ಆಟ ಬರ್ತಾರ ಗೊತ್ತನ?
ಹೆಂಗ್ರಿಪ್ಪ?
ಮಾಳಿಂಗರಾಯನ ಗುರು ಬೀರಪ್ಪ.
ಹೌದು.
ನಿಮ್ಮ ತಲೆ ಕೊಡ್ತೀನಿ, ನೆನಪಿರ್ಲಿ ನಿಮ್ಗ, ತಲೆಯಾಗಿರ್ಲಿ.
ಏ ತಲೆಯಾಗಿರ್ಲಿ. ಹೌದೌದು.
ಮಾಳಿಂಗರಾಯನ ಗುರು ಬೀರಪ್ಪ.
ಬೀರಪ್ಪ.
ಮತ್ತೆ ಬೀರಪ್ಪನ ಗುರು ಬೀರಪ್ಪ ಅಂತ ಹೇಳ್ತೀರಿ ನೀವು.
ಹೌದು, ಮನೆಗಳ ಗುರು ಬೀರಪ್ಪ ಅಂತ ಹೇಳ್ತೀರಿ.
ಮಾಳಿಂಗರಾಯನ ಗುರು ಬೀರಪ್ಪ ಅಂತ ಹೇಳ್ತೀರಿ.
ಹೌದು.
ಮತ್ತೆ ವಿದ್ಯಾ ಕಲಿಸಿದ ಗುರು ಸೋಮರಾಯ ಕಲಿಸ್ಯಾನಪ್ಪ ಅಂದ್ರ ಸೋಮರಾಯ ಗುರು ಅನ್ನಬೇಕಾಗಿತ್ತು, ಯಾಕ ಅನ್ನಲಿಲ್ಲ ಅಂತ ಕೇಳ್ತಾರೆ ಇವ್ರ.
ಹೌದು. ಕೇಳ್ಬೇಕಾಗಿ ಕೇಳ್ತಾರ್ರಿಪ್ಪ.
ನೀವು ಎಲ್ಲಿ ಪಾಯಿಂಟ್ ಹತ್ತಿರ ನಿಮ್ಮ ಪಾಯಿಂಟ್ ಆ ಎಲ್ಲ ನಮ್ಮ ಕೋಣದ.
ಹೌದು.
ಹೌದಿಲ್ಲ?
ಹೌದೌದು.
ಮತ್ತ ಸೋನಾರ ಸಿದ್ಧ ಗುರು ಅನ್ನಬೇಕಾಗಿತ್ತು, ಯಾಕ ಆಗಲಿ ಅನ್ಲಿಲ್ಲ ಅಂತ ಕೇಳ್ಬೋದು.
ಹೌದು ಹೌದು.
ಇದಕ್ಕೆ ಉತ್ತರ ಮುಂದಿನ ನಾ ಹೇಳಂಗಿಲ್ಲ ಈಗ.
ನಾವೇ.
ಇದಕ್ಕೆ ಉತ್ತರ ಹೇಳ್ರಿ, ಈಗ ನಾವು ಮತ್ತೆ ತರ್ಕ ಮಾಡ್ತೀರಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇದಕ್ಕೆ ಪ್ರಶ್ನೆ ಕೇಳಿದ್ರೆ ಮತ್ತೆ ಮುಂದೆ ಯಾಕೆ ಮಾಳಿಂಗರಾಯನೇ ಗುರು ಯಾಕೆ ಮಾಡ್ಕೊಂಡ್ರು?
ಹೌದೌದು.
ಮಾಳಿಂಗರಾಯನ ಯಾಕೆ ಮಾಡ್ಕೊಂಡ್ರಪ್ಪ ಅಂದ್ರ ಇವ ಪಡ್ಕೊಂಡು ಗುರುದನ.
ಹೌದೌದು. ಹೌದೌದು.
ಮಾಳಿಂಗರಾಯಗ ಬೀರಪ್ಪನ ಮಾಳಿಂಗರಾಯ ಪಡ್ಕೊಂಡನ.
ಹೌದೌದು. ಹೌದೌದು. ಪಡ್ಕೊಂಡು ಗುರು
ಪಡ್ಕೊಂಡ ಗುರು ಬೀರಪ್ಪದನ, ಮನಿ ಗುರು ಸೊನ್ನಾರ ಸಿದ್ಧದನ.
ಹೌದೌದು. ಹೌದು.
ಸೊನ್ನಾರ ಸಿದ್ಧನ ಕೈಯಾಗ ಸೋಮರಾಯ ಕಲ್ತಾನ,
ಸೋಮರಾಯ ಮಾಯಿಂಗರಾಯ.
ಸೋಮರಾಯನ ಕೈಯಾಗ ಮಾಳಿಂಗರಾಯ ಕಲ್ತಾನ.
ಅದಕ್ಕೆ ಏಳು.
ಅದಕ್ಕೆ ಹೇಳ್ತಾರ ಗುರುಗಳು ಹೊರಗ ಐದು ಗುರುಗಳದಾರ.
ಹೌದೌದು.
ಶಿಕ್ಷಾ ಗುರು, ದೀಕ್ಷಾ ಗುರು, ಮೋಕ್ಷ ಗುರು, ಗುರುವಿನ ಗುರು, ಪರಮ ಗುರು.
ಹೌದು.
ಈ ಗುರುವಿನೊಳಗ ನೀ ಯಾವ ಗುರು ಕೂನ ಹಿಡ್ಕೋತಿ ಹಿಡ್ಕೋ.
ಹೌದು, ಇದು ಕಟ್ಟ ಹಚ್ಚಿರ.
ಈ ಐದು ಗುರುಗಳ ನಿನ್ನ ಕೂನ್ ಹತ್ತಿಕಂದ್ರ ಮಾಯಂದ್ರ ಇದೇ ಗುರುವಿನ ಮಾಡ್ತಾನಂತ ಹೇಳ್ತೀನಿ ನಾ ಮುಂದಿನ ಸಂಧಿ.
ಹೌದು. ಹೌದು ಹೌದು ಹೌದು.
ಹೌದಿಲ್ಲ?
ಹೌದೌದು.
ಅದಕ್ಕೆ ಮೊದಲು ಅರ್ಥ ಮಾಡ್ಕೊಳ್ಳುವಂತ ವಿಷಯ ಅದ. ಅದಕ್ಕೆ ಬಹಳ ಮಾತಾಡ ದೈವಿಕ ವ್ಯಾಸ.
ಹೌದೌದು.
ಈ ಬೆಂಕಿ ಎಲ್ಲಿ ಯಾವಾಗ ಹತ್ತಬೇಕಾಗಿತ್ತು ಗೊತ್ತನ್ರಿ?
ಯಾವಾಗ ಹತ್ಬೇಕಾಗಿತ್ರಿ?
ಹನ್ನೊಂದು ಗಂಟೆಗೆ ಏನು ದಿಮ್ಮಿಟ್ಲು, ಅವಾಗ ಬೆಂಕಿ ಹತ್ತಬೇಕಾಗಿತ್ತು.
ಅವಾಗ ಬೆಂಕಿ ಹತ್ತಿರ ನೋಡ್ಬೇಕಾಗಿತ್ತು ಮತ್ತ.
ಅವಾಗಿನ ವಿಷಯ ನಿಮಗೆ ಇನ್ನು ಮುಂದಿನ ವಿಷಯ ಗೊತ್ತಾಗ್ತಿತ್ತು.
ಹೌದೌದು.
ಇನ್ನ ಹಾಲು ಮತ್ತು ವಿಷಯ ಸಾಕಷ್ಟು ವಿಷಯ ಉಳ್ದದ.
ಅಡಿಗೆ ಮುಗುದಿಂದ ಬೆಂಕಿ ಹತ್ತದ, ಅಡಿಗೆ ಹೊತ್ತದ ಈಗ.
ಹಾ, ಗೊತ್ತದ.
ಹೊತ್ತದ.
ಅಡಿಗೆಲ್ಲ ಮುಗಿದದ, ಬೆಂಕಿ ಮಾತ್ರ ಹತ್ಯದ.
ಹೌದೌದು. ಹತ್ತಿರ ಸುಧಾ ಅನ್ನ ಉಪಯೋಗ ಆಗಂಗಿಲ್ಲ.
ಹ- ಅನ್ನ ಉ- ಊಟ ಮಾಡ್ಲಿಕ್ಕೆ ಬರುದಿಲ್ಲ.
ಹೌದೌದು.
ಮತ್ತೆ ಸಂಜೆಕ ಕಾರ್ಯಕ್ರಮ ನಮ್ಮ ಮೇಡಮ್ ಅವರು ಅದಾವ.
ಅದಾವ.
ಆ, ಮತ್ತೆ ನಾಳೆ ಹಗಲತ್ತ ನಮ್ಮ ಕಾರ್ಯಕ್ರಮ ಅದಾವ.
ಹೌದೌದು. ಹೌದೌದು.
ಸತತವಾಗಿ ಬಿಡದೆ ಇನ್ನು ಹದಿನೆಂಟನೇ ತಾರೀಕು ಮಟ್ಟ ಮನಿಗೆ ಬರುದಿಲ್ಲ ಬಂಧುಗಳೇ.
ಹೌದೌದು.
ಹಾಡೋರ್ ಹೊಟ್ಟಿ ಹಡದ ಹೊಟ್ಟಿ ಸಮ ಅಂತ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ ಹಾಡಿ ಆ, ಸರ್ಜೋಡಿ ಕಲಾವಂತರು ಅವರು ಯಾರೋ ಸಂದ ಹಾಡ್ಯಾರ.
ಹೌದು. ಹೇಳಿ. ಹಾಡಿ.